ದೇವಿರಮ್ಮನ ಸ್ಥಳದಲ್ಲಿ ಬುದ್ಧ ಪ್ರತಿಮೆ ಬೇಡ. ಸಕಲೇಶ್ಪುರದಲ್ಲಿ ಬುದ್ಧ ಪ್ರತಿಮೆ ವಿರುದ್ಧ ಗ್ರಾಮಸ್ಥರ ಕಿಡಿ. ಹಿರಿಯೂರಿನಲ್ಲಿ ಬುದ್ಧ ಪ್ರತಿಮೆ ನಿರ್ಮಾಣಕ್ಕೆ ಮುಂದಾಗಿದ್ದ ಕೆಲವರು ದೇವಿರಮ್ಮ ಗುಡ್ಡದಲ್ಲಿ ಬುದ್ಧ ಪ್ರತಿಮೆ ಬೇಡವೇ ಬೇಡ. ಈ ದೇವಿರಮ್ಮ ಗುಡ್ಡದಲ್ಲಿ ಜೈನ ಬಸದಿ ಕೂಡ ಇದೆ. ಮೇ 12ರಂದು ಏಕಾಏಕಿ ಬುದ್ಧ ಪ್ರತಿಮೆ ಕೂರಿಸೋದಕ್ಕೆ ವಿಫಲ ಯತ್ನ. ಜಲ್ಲಿ ಮರಳು ತಂದು ಪ್ರತಿಮೆ ನಿರ್ಮಿಸೋದಕ್ಕೆ ಯತ್ನ ಆರೋಪ. ಪ್ರತಿಮೆ ನಿರ್ಮಾಣಕ್ಕೆ ಮುಂದಾದವರ ವಿರುದ್ಧ ವಳಲಹಳ್ಳಿ ಹಿರಿಯೂರು ಗ್ರಾಮಸ್ಥರು ಆಕ್ರೋಶ. ಅಶಾಂತಿ ಸೃಷ್ಟಿಸಲು ಮುಂದಾಗಿರುವವರ ವಿರುದ್ಧ ಕ್ರಮಕ್ಕೆ ಒತ್ತಾಯ. ದೇವಿರಮ್ಮನ ಸ್ಥಳದಲ್ಲಿ ಬುದ್ಧ ಪ್ರತಿಮೆ ಬೇಡವೇ ಬೇಡ ಅಂತ ಗ್ರಾಮಸ್ಥರು ಕಿಡಿಕಾರಿದ್ದಾರೆ. ಸಕಲೇಶ್ಪುರದಲ್ಲಿ ಬುದ್ಧ ಪ್ರತಿಮೆ ವಿರುದ್ಧ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹಿರಿಯೂರಿನಲ್ಲಿ ಬುದ್ಧ ಪ್ರತಿಮೆ ನಿರ್ಮಾಣಕ್ಕೆ ಕೆಲವರು ಮುಂದಾಗಿದ್ರು. ದೇವಿರಮ್ಮನ ಗುಡ್ಡದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಬುದ್ಧನ ಪ್ರತಿಮೆ ನಿರ್ಮಿಸೋದೇ ಬೇಡ, ಈ ಗುಡ್ಡದಲ್ಲಿ ಜೈನ ಬಸದಿ ಕೂಡ ಇದೆ ಅಂತ ಗ್ರಾಮಸ್ಥರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ಮೇ 12ರಂದು ಏಕಾಏಕಿ ಬುದ್ಧ ಪ್ರತಿಮೆ ಕೂರಿಸೋದಕ್ಕೆ ಕೆಲವರು ವಿಫಲ ಯತ್ನವನ್ನ ನಡೆಸಿದ್ರು. ಅದಕ್ಕಾಗಿ ಜಲ್ಲಿ ಮರಳು ತಂದು ಎಲ್ಲಾ ರೀತಿಯಾದಂತಹ ತಯಾರಿಯನ್ನ ಮಾಡ್ಕೊಂಡಿದ್ರು. ಆದ್ರೆ ವಿರೋಧದ ಹಿನ್ನೆಲೆಯಲ್ಲಿ ಅದು ಅಲ್ಲಿಗೆ ನಿಂತು ಹೋಗಿದೆ ಅಂತ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಇನ್ನು ಪ್ರತಿಮೆ ನಿರ್ಮಾಣಕ್ಕೆ ಮುಂದಾದವರ ವಿರುದ್ಧ ವಳಲಹಳ್ಳಿ ಹಾಗೆ ಹಿರಿಯೂರು ಗ್ರಾಮಸ್ಥರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅಶಾಂತಿಯನ್ನ ಸೃಷ್ಟಿ ಮಾಡೋದಕ್ಕೆ ಮುಂದಾಗಿರುವವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದ್ದಾರೆ.
ಧಿಕ್ಕಾರ, ಶಾಂತಿ ಕದಡುವವರಿಗೆ ಧಿಕ್ಕಾರ. ಉಳಿಸಿ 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 ನಮ್ಮ ಸಂಸ್ಕೃತಿಯನ್ನ ಉಳಿಸಿ.
ನಮ್ಮ ದೇವಿರಮ್ಮ, ಕೆಂಡಮ್ಮ, ಕೆಂಚಮ್ಮ ದೀಪ ಹಚ್ಚುವ ಸ್ಥಳವನ್ನು ಉಳಿಸಿ.
ಉಳಿಸಿ ಉಳಿಸಿ.
ಹಾಗೆ ದೇವಿರಮ್ಮ, ಕೆಂಡಮ್ಮ, ಕೆಂಚಮ್ಮನವರ ಪ್ರತಿಮೆಯನ್ನು ತಂದು ಪೂಜೆ ಮಾಡುವ ಸ್ಥಳವನ್ನು ಉಳಿಸಿ.
ಈ ಜಾಗ ಬಂದು ವಳಲಹಳ್ಳಿ ಗ್ರಾಮ ಪಂಚಾಯತಿ ಮತ್ತು ಹಿರಿಯೂರು ಗ್ರಾಮಕ್ಕೆ ಸೇರುತ್ತೆ. ಈ ಜಾಗದಲ್ಲಿ ಹಲವಾರು ಪುರಾತನ ಕಾಲದ ತತ್ವಗಳು ನಡ್ಕೊಂಡು ಬಂದಿದ್ದಾವೆ ಮತ್ತು ನಮ್ಮ ಸಂಸ್ಕೃತಿ ಎಲ್ಲ ಇಲ್ಲಿ ನಡೀತಾ ಇದೆ. ಈ ಜಾಗದಲ್ಲಿ ಏನಿದೆ, ಒಂದು ಜೈನ ಬಸದಿ ಇದೆ, ಮತ್ತೆ ರಾಮೇಶ್ವರ ದೇವಸ್ಥಾನ ಇಲ್ಲೇ ಇದೆ. ಹಾಗೆ ಮತ್ತೆ ದೇವಿರಮ್ಮ ದೇವಸ್ಥಾನದ್ದು ಸುಗ್ಗಿಕಟ್ಟೆ ಇಲ್ಲೇ ಇದೆ. ಮತ್ತೆ ಸುಗ್ಗಿ ದೇವರು ಸುಗ್ಗಿ ನಡಿಬೇಕಾದ್ರೆ ನಾವು ವರ್ಷ ವರ್ಷ ಬಂದು ಇಲ್ಲಿ ದೀಪ ಹಚ್ಚುವಂಥ ಸಂಸ್ಕೃತಿ ನಮ್ಮ ಪರಂಪರೆಯಿಂದ ನಡ್ಕೊ ಬಂದಿದೆ, ಅದು ನಡೀತಾನೇ ಇದೆ. ಈ ಪರಂಪರೆ ನಡೆಯುವಂಥ ಸ್ಥಳದಲ್ಲಿ ಕೆಲವು ಕಿಡಿಗೇಡಿಗಳು ಏನು ಮಾಡಿದ್ದಾರೆ, ಬಂದು ಇಲ್ಲಿ ಜಾಗವನ್ನು ಅಕ್ವೈರ್ ಮಾಡಿ ಇಲ್ಲಿಗಲ್ ಆಗಿ ಬುದ್ಧನ ಕೂರಿಸ್ಬೇಕು ಅಂತ ಸ್ಟಾರ್ಟ್ ಮಾಡಿದ್ದಾರೆ. ಮತ್ತೆ ಇಲ್ಲೆಲ್ಲ ಕೆಲಸಗಳ ಕಾರ್ಯಗಳನ್ನ ಸ್ಟಾರ್ಟ್ ಮಾಡಿದ್ದಾರೆ. ಈ ಗೌರ್ಮೆಂಟ್ ಜಾಗಗಳಲ್ಲಿ ಯಾವುದೇ ರೀತಿಯ ಪ್ರತಿಮೆಯನ್ನು ಕೂರ್ಸಂಗಿಲ್ಲ. ಇವರು ಅಕ್ರಮವಾಗಿ ತಂದು ಕೂರಿಸುವಂತ ಪ್ರಯತ್ನ ನಡೀತಾ ಇದೆ.
ಯಾವುದೇ ಜಾತಿ ಮತಗಳನ್ನ ನೋಡದೆ ನಾವೆಲ್ಲರೂ ಒಂದಾಗಿ ಏಕತೆಯಲ್ಲಿ ಅನೇಕತೆಯಲ್ಲಿ ಏಕತೆ ಅನ್ನೋ ರೀತಿಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಇದ್ರ ಮಧ್ಯೆ ಈ ರೀತಿಯಾದ ಕೆಲವೊಂದು ಒಂದೆರಡು ಜನ, ಅದು ನಮ್ಮೂರಿನವರಿಗಿಂತ ಹೊರಊರಿನವರು ಬಂದು ನಮ್ಮಲ್ಲಿ ಶಾಂತಿನ ಕದಡಕ್ಕೆ ನೋಡ್ತಾ ಇದ್ದಾರೆ, ಶಾಂತಿ ಭಂಗನ ಮಾಡ್ತಾ ಇದ್ದಾರೆ. ಈಗ ಯಾಕೆಂದ್ರೆ ಇವ್ರು ಬಂದು ಈ ರೀತಿ ಕೆಲಸಗಳೆಲ್ಲ ಮಾಡ್ಬೇಕಾದ್ರೆ ಇವರು ಇನ್ನೊಂದೆರಡು ಜನಕ್ಕೆ ಪ್ರಚೋದನೆಯನ್ನು ನೀಡ್ತಾರೆ. ಪ್ರಚೋದನೆಯನ್ನು ನೀಡಿದಾಗ ಅದೇನಾಗುತ್ತೆ ಅಂದ್ರೆ ಇದು ಜಾತಿ ಗಲಭೆ ಅಥವಾ ಕೋಮು ಗಲಭೆಗೆ ತಿರುಕೊಳ್ಳುವಂತ ಒಂದು ಪರಿಸ್ಥಿತಿ ಉಂಟಾಗ್ಬೋದು.
ಏನು ಬುದ್ಧ ರಿಲಿಜಿಯನ್ ಅವರು ಯಾರು ಇಲ್ಲ ಇಲ್ಲಿ. ಸ್ವೀಕರಿಸಿ ಅಧಿಕೃತವಾಗಿ ದಾಖಲಾತಿಗಳನ್ನ ಬದಲಾಯಿಸಿಕೊಂಡು ನಾವು ಬೌದ್ಧರು ಅಂತ ಹೇಳ್ಕೊಳ್ಳೋ ಯಾರು ಇಲ್ಲಿ ಇಲ್ಲ. ಹಂಗಿರ್ಬೇಕಾದ್ರೂ ಬಂದು ಇಲ್ಲಿ ಬುದ್ಧನ ವಿಗ್ರಹನ ಕೂರಿಸ್ತಾ ಇದ್ದಾರೆ ಅಂದ್ರೆ ಅವ್ರ ಮನಸ್ಥಿತಿನ ನಾವು ಅರ್ಥ ಮಾಡ್ಕೊಳ್ಬೇಕು. ಅವರು ಯಾವ ಉದ್ದೇಶಕ್ಕೋಸ್ಕರ, ಹಣದ ಉದ್ದೇಶನೋ ಅಥವಾ ರಾಜಕೀಯ ಹಿತಾಸಕ್ತಿನೋ ಏನು ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಮಾಡ್ತಾ ಇದ್ದಾರೆ.
ಈಗ ಒಂದು 4-5 ತಿಂಗಳ ಹಿಂದೆ ಬಂದು ಅವರು ಬುದ್ಧನ ನೆಟ್ಟು ಒಂದು ವಿಡಿಯೋ ಇದು ಮಾಡಿದರು ಇಲ್ಲಿಂದ. ಆಮೇಲೆ ನಮಗೆಲ್ಲ ಗೊತ್ತಾಗಿ ನಾವು ಗ್ರಾಮಸ್ಥರೆಲ್ಲ ಸೇರಿ ಪೊಲೀಸಿಗೆ, ಇಲಾಖೆಯವರಿಗೆ, ಅಧಿಕಾರಿಗಳಿಗೆಲ್ಲ ಗಮನಕ್ಕೆ ತಂದಿದ್ದೀವಿ.
ಹಾಗಾಗಿ ನಾವು ಈ ಜಾಗವನ್ನು ಅವರಿಗೆ ಬಿಡೋಕ್ಕೆ ಸಾಧ್ಯವಿಲ್ಲ. ನಾವೆಲ್ಲ ಊರಿನವರೆಲ್ಲ ಒಗ್ಗಟ್ಟಿನಿಂದ ಇದನ್ನು ಉಳಿಸ್ಕೋಬೇಕು ಅಂತೇಳಿ ನಮ್ಮ ಸುಗ್ಗಿ ದೇವರಮ್ಮನ ದೀಪದ ಕಂಬ ಹಾಗೆ ಸುಗ್ಗಿ ದೇವರಮ್ಮನ ತಂದು ಕೂರಿಸೋವಂಥದ್ದು ಜಾಗ ಇದೆಲ್ಲ ನಾವು ಉಳಿಸ್ಕೋಬೇಕು ಊರಿನವರು.
ಬಿಸಿಲ ಧಗೆ ಹೆಚ್ಚಾಗಿದೆ, ನೀರಿನ ಹಾಹಾಕಾರವೂ ಶುರುವಾಗಿದೆ. ಇನ್ನು ಕುಡಿಯೋ ನೀರಿನ ಬೆಲೆಯನ್ನ ಕೇಳಬೇಕಾಗಿಲ್ಲ. 20 ಲೀಟರ್ ಕ್ಯಾನಿಗೆ 80-100 ರೂಪಾಯಿ ಅನ್ನೋ ಯೋಚನೆನ ಅಯ್ಯೋ, ಆ ಚಿಂತೆ ಮಾಡಬೇಡಿ. 5-5 ರೂಪಾಯಿಗೆ ಶುದ್ಧ ಕುಡಿಯುವ ನೀರು ನಿಮಗೆ ಲಭ್ಯ. ಕೇವಲ 5 ರೂಪಾಯಿನ ಎಲ್ ಸಿಗತ್ತೆ ಅನ್ನೋ ನಿಮ್ಮ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಶ್ರೀ ಸಾಯಿ ಶುದ್ಧ ಗಂಗಾ ಘಟಕ, ಸೆಕೆಂಡ್ ಕ್ರಾಸ್, ಕಾಫಿ ಡೇ ಹಿಂಭಾಗ, ಜಯನಗರ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗೆ ಕರೆ ಮಾಡಿ 7975105208, 9449335563. ವಿಶೇಷ ಸೂಚನೆ: ಟ್ಯಾಂಕರ್ಗಳಿಗೂ ರಿಯಾಯಿತಿ ದರದಲ್ಲಿ ನೀರು ತುಂಬಿಸಿಕೊಡಲಾಗುತ್ತೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.